ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪರಮಪೂಜ್ಯರಾದ ಶ್ರೀ ವ್ಯಾಸರಾಜ ಮಠಾಧೀಶರಾದ ಶ್ರೀ ವಿದ್ಯಾಶ್ರೀಶತೀರ್ಥ ಶ್ರೀಪಾದಂಗಳವರ ತೇಜೋವಧೆಗಾಗಿ ಮಧ್ವಗುರು ವೈಭವ ಎಂಬುವಂತಹ YouTube Chanell ಒಂದು ಸತ್ಯನಾಥ ತೀರ್ಥರ ಅವಮಾನವೋ ಗ್ರಂಥ ವಿಮರ್ಶೆಯೋ ಎಂಬ ಶೀರ್ಷಿಕೆಯಡಿಯಲ್ಲಿ ಒಂದು ವಿಡಿಯೋವನ್ನ ಬಿಡುಗಡೆ ಮಾಡಿದೆ. ಆದರೆ ಮೊದಲಿಗೆ ನಾವು ಶ್ರೀಪಾದಂಗಳವರ ಸ್ವಭಾವ, ಅವರ ವ್ಯಕ್ತಿತ್ವವನ್ನ ನಾವು ತಿಳಿದುಕೊಳ್ಳಬೇಕು. ಶ್ರೀಪಾದಂಗಳವರು ಎಷ್ಟು ವಾಕ್ಯಾರ್ಥಗೋಷ್ಠಿಗಳಲ್ಲಿ ಭಾಗವಹಿಸಿದ್ದಾರೋ ಅಷ್ಟು ಇತ್ತೀಚಿನ ದಿವಸಗಳಲ್ಲಿ ಯಾವುದೇ ಒಬ್ಬ ವಿದ್ವಾಂಸ ಭಾಗವಹಿಸಿದಂತಹ ಉದಾಹರಣೆ ಇಲ್ಲ. ಹಾಗೆ ಶ್ರೀಪಾದಂಗಳವರು ಭಾಗವಹಿಸಿದಂತಹ ವಾಕ್ಯಾರ್ಥಗೋಷ್ಠಿಗಳಲ್ಲಿ ಯಾವುದೇ ವ್ಯಕ್ತಿ ತನ್ನ ಮುಂದೆ ಇರುವಂತಹ ವ್ಯಕ್ತಿ ಅವನಿಗೆ ಮನಸ್ಸಿಗೆ ನೋವಾಗುವಂತೆ ಮಾತನಾಡಿದಂತಹ ಒಂದು ಉದಾಹರಣೆ ನಮಗೆ ಸಿಗೋದಿಲ್ಲ.
ಎಲ್ಲ ಮೂಲ ರೂಪದಲ್ಲಿ ಹೇಗೋ ಹಾಗೆ ಅವತಾರ ರೂಪಗಳಲ್ಲೂ ಅದೇ ಬಲ, ಅದೇ ಶಕ್ತಿ, ಅದೇ ಜ್ಞಾನ ಅದಿರ್ತಕ್ಕಂಥದ್ದು. ಯಾವುದಾದ್ರು ರೂಪಗಳು? ಮೊದಲನೇ ರೂಪ ನಮ್ಮದು ವಾಯುದೇವರ ಅವತಾರ, ಹನುಮದ ಅವತಾರ, ರಾಮನ ಸಂದೇಶವನ್ನು ಸೀತೆಗೆ ಮುಟ್ಟಿಸಿದಂತಹ ರೂಪ ಅದು. ಎರಡನೆಯ ರೂಪ ವೃಕ್ಷ, ವೃಕ್ಷ ಆ ಕುರುಸೈನ್ಯ, ಆ ರಾಕ್ಷಸರ ದೈತ್ಯರ ಅಪಾರವಾದ ಸೈನ್ಯವನ್ನ ಸಂಹಾರ ಮಾಡ ಭೀಮಸೇನ ದೇವರು ಕುರುಕ್ಷೇತ್ರದಲ್ಲಿ ಸಂಹಾರ ಮಾಡಿದಷ್ಟು, ದುಷ್ಟರ ಸಂಹಾರ ಮಾಡಿದಷ್ಟು ಆ ಸಂಖ್ಯೆಯ ಸಂಹಾರವನ್ನು ಇನ್ಯಾರು ಮಾಡಲೇ ಇಲ್ಲ. ಅದೇ ತೃತೀಯ ರೂಪ ಮಧ್ವರಾಗಿ ನಾವು ಈ ಗ್ರಂಥವನ್ನು ಮಾಡ್ತಾ ಇದ್ದೇವೆ ಅಂತ ಎಷ್ಟು ನಿಸ್ಸಂಕೋಚವಾಗಿ ಭಗವಂತನಲ್ಲಿ ಅಂತಹ ಅಪೋ ಅಪಾರವಾದ ಭಕ್ತಿಯನ್ನ ಪಡೆದವರು ಆ ಭಕ್ತಿಯಲ್ಲಿ ಕಿಂಚಿತ್ತೂ ನ್ಯೂನತೆ ಬರದಂತೆ ತಮ್ಮ ಅಹಂಕಾರ ಪ್ರದರ್ಶನಕ್ಕೋಸ್ಕರ ಅಲ್ಲ, ತಮ್ಮ ಸ್ವರೂಪದ ಯಥಾರ್ಥ ಜ್ಞಾನ ಶಿಷ್ಯರಿಗೆ ಇರಬೇಕು, ತಮ್ಮ ಗ್ರಂಥದಲ್ಲಿ ಶ್ರದ್ಧೆ ಹುಟ್ಟಬೇಕು ಅನ್ನೋ ಕಾರಣದಿಂದ ಈ ಶ್ಲೋಕದಲ್ಲಿ ಅದನ್ನು ತಿಳಿಸಿದ್ದಾರೆ.
ಅವರು ಕೇವಲ ವಿಷಯವನ್ನ ಆಧರಿಸಿ ವಿಷಯಕ್ಕೆ ಸಂಬಂಧಪಟ್ಟಂತಹ ಅಷ್ಟೇ ವಿಷಯಗಳನ್ನ ಮಾತ್ರ ಮಾತನಾಡ್ತಾರೆ ಹೊರತು ಯಾರಿಗೂ ಕೂಡ ನೋವಾಗುವಂತಹ ಒಂದು ಮಾತನ್ನ ಆಡಿದಂತಹ ಉದಾಹರಣೆ ನಮಗೆ ಸಿಗೋದಿಲ್ಲ. ಅಂತಹ ಶ್ರೀಪಾದಂಗಳವರಿಗೆ, ಮಹಾಜ್ಞಾನಿಗಳಾದಂತಹ ಸತ್ಯನಾಥ ತೀರ್ಥರಿಗೆ ಶ್ರೀಪಾದಂಗಳವರು ಅವಮಾನ ಮಾಡಿದ್ದಾರೆ, ಅಪಚಾರ ಮಾಡಿದ್ದಾರೆ ಅಂತ ಈ ಮಧ್ವಗುರು ವೈಭವ ಎಂಬುವಂತಹ YouTube Chanell ಒಂದು ವಿಡಿಯೋವನ್ನ ಹಾಕಿದೆ. ಇವರು ಇವರು ಮಾಡ್ತಿರೋದು ದುಸ್ಸಾಹಸ ಅಂತ ಹೇಳ್ಬೇಕಾಗತ್ತೆ. ಯಾಕೆಂದ್ರೆ ಶ್ರೀಪಾದಂಗಳವರಿಗೆ ವಾಕ್ಯಾರ್ಥಗೋಷ್ಠಿಯಲ್ಲಿ ಏನ್ ಮಾತನಾಡಬೇಕು, ಯಾವ ರೀತಿ ನಡ್ಕೊಳ್ಬೇಕು ಅನ್ನೋದನ್ನ ತಿಳಿಸಿಕೊಡುವಂತಹ ಪ್ರಯತ್ನವನ್ನ ಈ ಚಾನಲ್ ಮಾಡ್ತಾ ಇದೆ ಅಂತ ಅನ್ಸತ್ತೆ. ಅಲ್ಲರಿ, ಅಲ್ಲಿ ನಡೆದದ್ದಿಷ್ಟೇ. ಪರಮಪೂಜ್ಯರಾದಂತಹ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ನ್ಯಾಯಸುಧಾ ಮಂಗಳ ಕಾರ್ಯಕ್ರಮ ಮಂತ್ರಾಲಯದಲ್ಲಿ ನಡೀತಾ ಇರಬೇಕಾದ್ರೆ ಒಂದು ವಾಕ್ಯಾರ್ಥಗೋಷ್ಠಿಯನ್ನ ಏರ್ಪಡಿಸಿದ್ದಾರೆ. ಅಭಿನವ ಚಂದ್ರಿಕೆಯಲ್ಲಿ ಬರುವಂತಹ ಏನು ಪ್ರಥಮ ಸೂತ್ರದ ಪಾಠಭೇದದ ವಿಷಯ, ಅದರಲ್ಲಿ ಅಭಿನವ ಚಂದ್ರಿಕಾಕಾರರು ಪಾಠಭೇದವನ್ನ ಸಮರ್ಥನೆ ಮಾಡ್ತಾರೆ. ಸ್ವಾಮಿಗಳು ಹೇಳಿದ್ದಿಷ್ಟೇ, ಚಂದ್ರಿಕಾಕಾರರು, ಅಭಿನವ ಚಂದ್ರಿಕಾಕಾರರಾದಂತಹ ಸತ್ಯನಾಥ ತೀರ್ಥರು ಏನು ಪಾಠಭೇದವನ್ನು ನಿರೂಪಣೆಯನ್ನ ಮಾಡಿದ್ದಾರೆ, ಅದು ಸಿದ್ಧಾಂತ ಅಲ್ಲ, ಅದು ಕೂಡ ಪ್ರತಿಪಕ್ಷಿಗೆ ಉತ್ತರವನ್ನು ಕೊಡುವಂತಹ ಒಂದು ಇನ್ನೊಂದು ಮಾರ್ಗವೇ ಹೊರತು ಅದು ಸಿದ್ಧಾಂತ ಅಂತ ಹೇಳಕ್ ಬರೋದಿಲ್ಲ. ಅದನ್ನು ಸಿದ್ಧಾಂತ ಅಂತ ನಾವು ಹೇಳಕ್ ಹೊರಟ್ರೆ ಅದು ಸಾಹಸ ಆಗತ್ತೆ ಅಂತ ಧೀರೇಂದ್ರಾಚಾರ್ಯರಿಗೆ ಹೇಳಿದ್ದು.
ಹೇಳೋಣ, ಅವರೊಂದು ಅಭಿಪ್ರಾಯ ಹೇಳಿದ್ದಾರೆ ಅಂತ. ಆದರೆ ಅದನ್ನು ಪಾಠಭೇದ ಇದೆ ಅಂತ ಸಮರ್ಥನೆ ಮಾಡೋದು ತುಂಬ ಸಾಹಸದ ಕೆಲಸ ಅಂತ ಅನ್ನಿಸ್ತದೆ ನನಗೆ.
ಧೀರೇಂದ್ರಾಚಾರ್ಯರು ಕೂಡ ಬಹಳ ಶ್ರೇಷ್ಠ ವಿದ್ವಾಂಸರು. ಅವರ ಬಳಿಯಲ್ಲೇ ಇದನ್ನ ಏನಾದ್ರು ವಿಚಾರ ಮಾಡಿದ್ದರೆ ಪ್ರಾಯಶಃ ಈ ಯೂಟ್ಯೂಬ್ ಚಾನೆಲ್ ಅವ್ರಿಗೆ ವಿಷಯ ಗೊತ್ತಾಗ್ತಿತ್ತೇನೋ. ಆದರೆ ಏನನ್ನೂ ವಿಚಾರ ಮಾಡದೆ ತಮಗೇನೋ ಸಿಕ್ತು ಅಂತ ಹೇಳಿ ಎಡಿಟ್ ಮಾಡಿ ಈ ರೀತಿಯಾದಂತಹ ಗೊಂದಲವನ್ನ ಹುಟ್ಟು ಹಾಕಿದ್ದಾರೆ. ಅನಂತರ ಧೀರೇಂದ್ರಾಚಾರ್ಯರು ಸ್ವಾಮಿಗಳ ಮಾತನ್ನ ಅವರೇ ಅನುವಾದ ಮಾಡ್ತಾ ಏನ್ ಹೇಳ್ತಾರೆ,
ಒಂದು ಮಾತು ಒಂದು ಮಾತು
ನಾನು ಅದನ್ನು ತಾನು ತಮ್ಮ ಪ್ರಶ್ನೆಗೆ ಉತ್ತರ ಹೇಳ್ತಾ ಇದ್ದೆ ಸ್ವಾಮಿ. ಹಿಂದಿನವ್ರು ಯಾರೂ ಮಾತಾಡ ಹೇಳದೇ ಇದ್ದಂತಹದನ್ನ ಅವ್ರು ಹೇಳಿದ್ದು ಮಹಾ ಸಾಹಸ ಅಂತ ಹೇಳಿದ್ರೆ, ಇಲ್ಲಿ ಪ್ರಶ್ನೆಗೆ ನಾವು ಉತ್ತರ ಪ್ರಾರಂಭದಲ್ಲೇ ಹೇಳ್ಬಿಟ್ಟಿದ್ದೇನೆ. ಯಾರು ಅಲ್ಲ, ಇದನ್ನ ಯಾರು ಹೇಳದೇ ಇದ್ದದನ್ನ ಹೇಳಿದ್ದಾರೆ ಅಂತ ಪ್ರಾರಂಭ, ಯಾರು ಹೇಳದೇ ಇದ್ದನ್ನು ಹೇಳಿದ್ದಾರೆ, ಅದು ಪ್ರಮಾಣಗಳನ್ನು ಕೊಡ್ತಾರೆ, ಯುಕ್ತಿ ಎಲ್ಲ ಅಪೂರ್ವ ಎಲ್ಲ ಅಖಂಡ ಅಖಂಡನೀಯವಾದ ಪ್ರಮಾಣಗಳನ್ನು ಕೊಡ್ತಾರೆ. ಅವುಗಳನ್ನು ತಾವು ಖಂಡನ ಮಾಡಬೇಕು ಹೊರತು ಅದನ್ನ ಬಿಟ್ಟು ಸುಮ್ಮನೆ ಯಾರು ಹೇಳದಿದ್ದನ್ನು ಹೇಳಿದ್ದಾರೆ ಮಹಾಸಾಹಸ ಅಂತಂದ್ರೆ ನಾವೇನ್ ಮಾಡ್ಬೇಕು?
ಹಿಂದಿನವರು ಯಾರೂ ಹೇಳದ್ದನ್ನ ಅವರು ಹೇಳಿದ್ದು ಮಹಾಸಾಹಸ ಅಂತ ನೀವ್ ಹೇಳಿದ್ದೀರಾ ಅಂತ ಧೀರೇಂದ್ರಾಚಾರ್ಯರು ಹೇಳಕ್ ಹೊರಟಾಗ್ಲೇನೆ ಶ್ರೀಪಾದಂಗಳವರು ಕೂಡಲೇ ಸ್ಪಷ್ಟೀಕರಣವನ್ನು ಕೊಡ್ತಾರೆ. ನಾನು ಅವರು ಮಹಾಸಾಹಸ ಮಾಡಿದ್ದಾರೆ ಅಂತ ನಾನು ಹೇಳಿಲ್ಲ ಅಂತ ಶ್ರೀಪಾದಂಗಳವರು ಹೇಳಿದ್ರು. ಅವರು ಅಂದ್ರೆ ಯಾರು? ಸತ್ಯನಾಥ ತೀರ್ಥರು ಮಹಾಸಾಹಸವನ್ನ ಮಾಡಿದ್ದಾರೆ ಅಂತ ನಾನು ಹೇಳಿಲ್ಲ ಅನ್ನುವುದನ್ನ ಶ್ರೀಪಾದಂಗಳವರು ಹೇಳಿದ್ದೇ ಹೊರತು ನಾನು ಮಹಾಸಾಹಸ ಮಾಡಿದ್ದೀರಾ ಅಂತ ಹೇಳೇ ಇಲ್ಲ ಅಂತ ಶ್ರೀಪಾದಂಗಳವರು ಹೇಳಿಲ್ಲ. ಯಾರಿಗೆ ಹೇಳಿದ್ದು? ಧೀರೇಂದ್ರಾಚಾರ್ಯರಿಗೆ ನೀವು ಸಾಹಸ ಮಾಡ್ದಂಗ ಆಗತ್ತೆ ಅಂತ ಹೇಳಿದ್ರು. ಅವರು ಮಹಾಸಾಹಸ ಮಾಡಿದ್ದಾರೆ ನಾನು ಹೇಳಿಲ್ಲ ಅಂದ್ರೇನು? ಸತ್ಯನಾಥ ತೀರ್ಥರು ಮಹಾಸಾಹಸ ಮಾಡಿದ್ದಾರೆ ಅಂತ ಹೇಳಿಲ್ಲ ಎನ್ನುವುದು ಶ್ರೀಪಾದಂಗಳವರ ಅಭಿಪ್ರಾಯ ಇಷ್ಟೇ ಹೊರತು ಅಲ್ಲಿ ಶ್ರೀಪಾದಂಗಳವರಿಗೆ ಸತ್ಯನಾಥ ತೀರ್ಥರಿಗೆ ಅವಮಾನ ಮಾಡಬೇಕು, ಅಪಚಾರ ಮಾಡಬೇಕು, ಅವರು ಹೇಳಿದ್ದು ಸರಿಯಿಲ್ಲ ಅಂತ ಹೇಳುವಂತಹ ಯಾವುದೇ ಅಭಿಪ್ರಾಯ ಇಲ್ಲ. ಅಷ್ಟೇ ಅಲ್ಲ, ಶ್ರೀಪಾದಂಗಳವರಿಗೆ ಯಾವುದೇ ದ್ವಂದ್ವವೂ ಇಲ್ಲ. ಅವರು ಹೇಳಿದ್ದು ಧೀರೇಂದ್ರಾಚಾರ್ಯರಿಗೆ ಸಾಹಸ ಮಾಡದಂಗಾಗತ್ತೆ ಅಂತ ಹೇಳಿದ್ದು, ಅನಂತರ ನಾನು ಹೇಳಿಲ್ಲ ಅಂತಂದ್ರೆ ಅದು ಸತ್ಯನಾಥ ತೀರ್ಥರಿಗೆ ನಾನು ಅಪಚಾರ ಮಾಡಕ್ ಹೊರಟಿಲ್ಲ, ಅವರು ಮಹಾಸಾಹಸ ಮಾಡಿದ್ದಾರೆ ಅಂತ ನಾನು ಹೇಳಿಲ್ಲ ಎನ್ನುವುದನ್ನ ಸ್ಪಷ್ಟವಾಗಿ ಅಲ್ಲೇ ಶ್ರೀಪಾದಂಗಳವರು ಬಗೆಹರಿಸಿದ್ದಾರೆ. ಅದೇ ವಿಡಿಯೋದಲ್ಲಿ ಮುಂದೆ ನೋಡಬಹುದು, ಶ್ರೀಪಾದಂಗಳವರು ಮುಂದೆ ಹೇಳ್ತಾರೆ, ಧೀರೇಂದ್ರಾಚಾರ್ಯ ಮಾತನ್ನು ಅನುಮೋದಿಸಿ ಅವರು ಅನೇಕ ಯುಕ್ತಿಗಳನ್ನ ಹೇಳಿದ್ದಾರೆ, ಅದನ್ನು ನಾವು ಇನ್ನೂ ವಿಮರ್ಶೆ ಮಾಡಬೇಕು ಎಂಬುವಂತಹದ್ದನ್ನು ಕೂಡ ಶ್ರೀಪಾದಂಗಳವರು ಸ್ಪಷ್ಟವಾಗಿ ಹೇಳಿದ್ದಾರೆ.
ಯಾಕೆಂತಂದ್ರೆ ಧೀರೇಂದ್ರಾಚಾರ್ಯರು ಹೇಳಿದಂತೆ ನಾವು ಪೂರ್ವಾಚಾರ್ಯರು ಅದನ್ನು ಸೂಚನೆ ಮಾಡಲಿಲ್ಲ, ಹೇಳಿಲ್ಲ ಅನ್ನೋ ಮಾತು ಸರಿಯೇ. ಅಂದರೆ ಅಭಿನವ ಚಂದ್ರಿಕಾದಲ್ಲಿ ಅವರು ಅನೇಕ ಯುಕ್ತಿಗಳನ್ನು ಹೇಳಿದ್ದಾರೆ. ಆ ಯುಕ್ತಿಗಳನ್ನು ಪರಾಮರ್ಶೆ ಮಾಡದೆ, ವಿಮರ್ಶೆ ಮಾಡದೆ ತೀರ್ಮಾನ ಮಾಡ್ತಕ್ಕಂಥದ್ದು ಸರಿಯಲ್ಲ ಅಂತ ಹೇಳಿದ್ದನ್ನೇ ಆ.
ಇದ್ಯಾವುದನ್ನು ಗಮನಿಸದೆ ಸುಮ್ಮನೆ ವಿಡಿಯೋವನ್ನ ಎಡಿಟ್ ಮಾಡಿ ಒಂದಿಷ್ಟು ಲೈಕ್ಸು ಕಮೆಂಟ್ಸು ಸಿಗತ್ತೆ, ಅದ್ರ ಜೊತೆಗೆ ಬಿಟ್ಟಿ ಭಾಗ್ಯ ನರಕವೂ ಸಿಗತ್ತೆ, ಇದರಲ್ಲಿ ಏನು ಸಂಶಯವೇ ಇಲ್ಲ. ಅದನ್ನ ಮಧ್ವಗುರು ವೈಭವ ಎಂಬುವಂತಹ ಈ ಚಾನಲ್ಲು ತಾನು ಮಾಡ್ಲಿಕ್ಕೆ ಪ್ರಯತ್ನವನ್ನ ಮಾಡಿದೆ. ಬಹಳ ಆಶ್ಚರ್ಯದ ಇನ್ನೊಂದು ಸಂಗತಿ ಅಂತಂದ್ರೆ, ಇದೇ ಮಧ್ವಗುರು ವೈಭವ ಎಂಬುವಂತಹ ಚಾನೆಲ್ಲು ಶ್ರೀಕಾಂತಾಚಾರ್ಯ ಮುಕುಂದಿ ಇವರ ಒಂದು ಪ್ರವಚನವಾದ ವಿಡಿಯೋವನ್ನ ಹಾಕಿದೆ. ಅದರ ಶೀರ್ಷಿಕೆಯನ್ನು ನೀವು ಗಮನಿಸಿ, ಯಾವುದೇ ಮಠಮಾನ್ಯಗಳನ್ನ ಹಾಗೂ ಯತಿಗಳನ್ನ ನಿಂದಿಸಬೇಡಿ ಎಂಬುವಂತಹ ಶೀರ್ಷಿಕೆಯ ಅಡಿಯಲ್ಲಿ ಇದೇ ಮಧ್ವಗುರು ವೈಭವ ಎಂಬುವಂತಹ ಚಾನೆಲ್ ಒಂದು ವಿಡಿಯೋವನ್ನ ಹಾಕಿದೆ. ಅವರೇ ಈಗ ವ್ಯಾಸರಾಜ ಮಠಾಧೀಶರನ್ನ, ಶ್ರೀಪಾದರಾಜ ಮಠಾಧೀಶರನ್ನ, ಬಾಳಗಾರು ಮಠಾಧೀಶರನ್ನ ಇದೇ ವಿಡಿಯೋದಲ್ಲಿ ಅವರನ್ನ ನಿಂದಿಸುವಂತಹ ಒಂದು ಈ ವಿಡಿಯೋವನ್ನ ಹಾಕಿದೆ. ಇದು ಮಧ್ವಗುರು ವೈಭವ ಈ ಚಾನೆಲ್ನಲ್ಲೇ ಇರುವಂತಹ ದ್ವಂದ್ವವೇ ಹೊರತು ಶ್ರೀಪಾದಂಗಳವರಲ್ಲಿ ಯಾವುದೇ ದ್ವಂದ್ವವೂ ಇಲ್ಲ. ಅವರು ಯಾವತ್ತೂ ಯಾವುದೇ ಜ್ಞಾನಿಗಳಿಗೂ ಅಪಚಾರವಾಗುವಂತಹ ಯಾವುದೇ ಮಾತನ್ನ ವಾಕ್ಯಾರ್ಥ ಗೋಷ್ಠಿಗಳಲ್ಲಿ ಹೇಳಿಲ್ಲ, ಹೇಳೋದೂ ಇಲ್ಲ. ಅವರ ಪ್ರತಿನಿತ್ಯದ ದಿನಚರಿ ಇವತ್ತಿಗೂ ಎಂಬತ್ತಾರು ವರ್ಷದ ಜೀವನದಲ್ಲೂ ಕೂಡ ಪ್ರತಿನಿತ್ಯವೂ ಒಂದು ದಿನವೂ ಬಿಡದೆ ಶಾಸ್ತ್ರ ಪಾಠದಲ್ಲೇ ತಾವು ಜೀವನವನ್ನ ತಾವು ನಡೆಸ್ತಾ ಇದ್ದಾರೆ. ಅವರಿಗೆ ನೀವು ಯಾವ ರೀತಿ ನಡ್ಕೊಳ್ಬೇಕು ಅನ್ನುವುದನ್ನ ಹೇಳುವಂತಹ ಪ್ರಯತ್ನವನ್ನ, ದುಸ್ಸಾಹಸವನ್ನ ಮಾಡಬೇಡಿ. ಹಾಗಾಗಿ ಎಲ್ಲ ಸಜ್ಜನರಲ್ಲಿ ನನ್ನ ಒಂದು ಸವಿನಯ ಪ್ರಾರ್ಥನೆ, ಇಂತಹ ವಿಡಿಯೋಗಳನ್ನ ದಯವಿಟ್ಟು ನೋಡಬೇಡಿ. ಶ್ರೀಪಾದಂಗಳವರು ಆ ರೀತಿಯಾಗಿ ಯಾವತ್ತೂ ಕೂಡ ಹೇಳಿಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ಇವರಿಂದ ದೂರ ಇದ್ದು ನಾವು ಗುರುಗಳ ಹಾಗೂ ಜ್ಞಾನಿಗಳ ಹಾಗೂ ದೇವರ ಅನುಗ್ರಹಕ್ಕೆ ವಿಶೇಷವಾಗಿ ನಾವು ಅವರ ಅನುಗ್ರಹಕ್ಕೆ ಪಾತ್ರರಾಗೋಣ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ.